ಗೂಗಲ್ ಅಕ್ಕ ನೋಡಿದ್ರೆ ಇಲ್ಲೇ ಐತ್ ಬಾ ನಿಮ್ಮ ಕಂಪ್ನಿ ಅಂತೇಳಿ ಅಲ್ಲಿ ಕರ್ಕೊಂಡು ಹೋದ್ಲು. ಈ ಟೈರು ಮೂರು ಸಲ ಪಂಚರ್ ಆಗೈತೆ. ಕ್ಯಾಮ್ರಾದ ಗತಿ ಹೆಂಗೈತೆ ನೋಡಿ. ಫ್ರೆಂಡ್ಸ್, ಗುಡ್ ಮಾರ್ನಿಂಗ್. ನಾನು ನಿಮ್ಮ NS truck traveller. ನಮ್ಮ ಚಾನಲ್ಗೆ ಸ್ವಾಗತ ಸುಸ್ವಾಗತ ಅಂತೇಳಿ ಗುಲ್ಬರ್ಗಾಯಿಂದ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ ನೋಡಿ. ಇವಾಗ ಬಂದ್ವಿ ನಾವು. ಬೆಳಗ್ಗೆ 6 ಗಂಟೆಗೆ, 5 ಗಂಟೆ 6 ಗಂಟೆಗೆ ಬರಬೇಕಾಗಿತ್ತು. ಸ್ವಲ್ಪ ಡೀಸೆಲ್ ಯಾಕೋ ಡೌಟ್ ಹೊಡಿಯೋದು. ಒಂದು 15 ಕಿಲೋಮೀಟ್ರಿಂದ ಪೆಟ್ರೋಲ್ ಬಂಕ್ನಾಗ ನಿಂತಿದ್ವಿ. 24 ಅವರ್ಸ್ ಯಾವೂ ಇರಲಿಲ್ಲ ಬಂಕು. ಗುಲ್ಬರ್ಗದಿಂದ 15 ಕಿಲೋಮೀಟ್ರು. ಮತ್ತು ಬೆಳಗ್ಗೆ 7 ಗಂಟೆಗೆ ಎದ್ದು ಒಂದು ಸ್ವಲ್ಪ ಹಾಕ್ಸ್ಕೆ ಬಂದ್ವಿ. ನಾವು ಆ ಕಡೆಗೆ ಹೋಗ್ಬಿಟ್ಟಿದ್ದೀವಿ ಗುರು. ಆ ಕಡೆ ಮಾರುತಿ ಮಾರ್ಬಲ್ ಅಂತ ಐತೆ. ಲೊಕೇಶನ್ ಗೂಗಲ್ ಅಕ್ಕ ನೋಡಿದರೆ ಇಲ್ಲೇ ಐತೆ ಬಾ ನಿಮ್ಮ ಕಂಪ್ನಿ ಅಂತೇಳಿ ಅಲ್ಲಿ ಕರ್ಕೊಂಡು ಹೋದ್ಲು. ನಾವು ಮಹಾದೇವ ಎಲ್ಲೈತೆ ಅಂತ ಹುಡುಕಿದ್ರೆ ಸಿಗಲಿಲ್ಲ. ಮತ್ತು ಪಾರ್ಟಿಗೆ ಫೋನ್ ಮಾಡಿದ್ವಿ. ಮಾರುತಿ ಅಪೋಸಿಟ್ ಐತೆ ನೋಡಪ್ಪ, ಆ ಕಡೆ ಯಾಕೆ ಹೋಗಿದ್ದು, ಈ ಕಡೆ ಬಾ ಅಂತಂದ. ತಿರ್ಗಾ ಈ ಕಡೆ ಬಂದ್ವಿ. ಗೇಟ್ ತೆಗೆದು ಸೀದಾ ಒಳಗೆ ಹೊಡೆದು ಚಾ ಕುಡಿಯೋಣ ಅಂತ ಹೋಗ್ತಾ ಇದೀವಿ ಇವಾಗ. ಚಾ ಕುಡ್ದು ಹಂಗೆ ತಿಂಡಿ ಏನೋ ಸಿಕ್ಕರೆ ತಗೊಂಬರೋದು. ಗುಲ್ಬರ್ಗ ಸೈಡಿನ ಸ್ಪೆಷಲ್ ಸಿಗ್ತತಿ ಇಲ್ಲಿ, ಆಲೂ ಬಾತ್ ಅಂತಾರೆ ರೈಸ್ ಬಾತಿಗೆ. ಅದ್ರಕ್ಕೆ ಒಂದು ನಾಲ್ಕು ಆಲೂಗಡ್ಡೆ ಜಾಸ್ತಿ ಕೊಚ್ಚಾಕಿ ಅದನ್ನ ಆಲೂ ಬಾತ್ ಅಂತಾರೆ. ಆಲೂ ಬಾತ್ ಬೇಡ, ಬೇರೆ ಏನೋ ಸಿಕ್ಕರೆ ತಗೊಂಬರೋಣ. ಗಾಡಿ ಅನ್ಲೋಡ್ ಆದೇಟಿಗೆ ಅಗು ಅಲ್ಲಿ ಎದುರುಗಡೆ ಕಾಣ್ತಿದೆಯಲ್ಲ, ಆ ಪೆಟ್ರೋಲ್ ಬಂಕ್ನಾಗೆ ಪಂಚರ್ ಅಂಗಡಿ ಐತೆ. ಅಲ್ಲೇ ಎಲ್ಲ ಟೈರ್ ಅಂಗಡಿ ಅದ ನೋಡೋದು. ಅಲ್ಲಿ ಇಲ್ಲ ಅಂದ್ರೆ ಟೌನ್ನಾಗ ಹೋದ್ರೆ ಆತ ಆಟೋದಾಗ ಒಂದು ಟ್ಯೂಬ್ ತಗೊಂಡು ಟೈರ್ ಚೇಂಜ್ ಮಾಡ್ಕೊಂಡು ಮೇನು ಡೆಫ್ ಹಾಕ್ಸ್ಬೇಕು. ಒಂದೇ ಒಂದು ಪಾಯಿಂಟ್ ಐತೆ ಡೆಫ್, ಇಲ್ಲೇ ಬಂಕ್ನಾಗ ಸಿಗ್ತವೆ. ಒಂದು ಬಾಲ್ಟಿ ಡೆಫ್ ಹಾಕ್ಕೊಂಡು ಲೋಡಿಂಗ್ ಎಲ್ಲಾದ್ರೂ ಹುಡ್ಕೋದು. ಇವಾಗ ಸದ್ಯಕ್ಕೆ ಅನ್ಲೋಡ್ ಮಾಡೋಕ್ಕೆ ಲೇಬರ್ ಬರಬೇಕು. ನಾನೆಲ್ಲ ಹೊರಗಿರ್ತತ ಅನ್ಕೊಂಡಿದ್ದೆ, ಗಾಡಿ ಶೆಡ್ ಒಳಗೈತೆ, ಫುಲ್ ತಣ್ಣಗಿರ್ತತೆ. ಯಾಕೋ ದೋಸೆರ್ ಬಂದಿಲ್ಲ. ದೇಸಿ ಮನೆ ಊಟ ಮಧ್ಯಾಹ್ನ ಗುರು, ಇದು ಬೆಳಗ್ಗೆದಲ್ಲ. ಇಲ್ಲಿ ಬೆಳಗ್ಗೆ ತಿಂಡಿಯರು ಆ ಕಡೆ ಎಲ್ಲ ನಗರ ನೋಡೋಣ. ಫಸ್ಟ್ ಚಾ ಕುಡಿಯೋಣ, ಆಮೇಲೆ ತಲೆ ಎಲ್ಲ ಹುಡುಕ್ತಿ. ಖಾಲಿ ಮಾಡಿ ನಿಲ್ಸಿದ್ವಿ ನೋಡಿ. ಸೈಡ್ ಟ್ಯೂಬ್ ತಗೊಂಬರೋಣ ಬಾ, ಅಲ್ಲಿ ಹೋಗಿ ಐದಾರು ಕೇಳ್ಕೊಂಬರೋಣ. ಖಾಲಿ ಮಾಡಿ ಸೈಡಿಗೆ ಹಾಕಿದ್ವಿ ನೋಡಿ. ಬಾಡಿಗೆ ಕೊಟ್ಟರು ಇವಾಗ. ಲೋಡಿಂಗ್ ಇನ್ನೂ ಏನು ಕನ್ಫರ್ಮ್ ಇಲ್ಲ. ಹುಣ್ಸಿಗೆ ಫೋನ್ ಮಾಡಿದ್ವಿ, 5 ಗಂಟೆಗೆ ಅಂತಂದರೆ. ಅದಕ್ಕೆ ಆ ಲಿಫ್ಟಿನ ಟೈರಿಗೆ ಒಂದು ಹೊಸ ಟ್ಯೂಬ್ ಹಾಕ್ಬೇಕಲ್ಲ, ಹೊಸ ಟ್ಯೂಬ್ ತರೋಣ. ಕನ್ಫರ್ಮ್ ಅಂದರೆ ಜೇವರ್ಗಿ ಡಾಬಾಕ್ ಹೋಗ್ಬಿಡೋಣ. ಇಲ್ಲಿಂದ ಒಂದು 20 ಕಿಲೋಮೀಟ್ರ್ ಐತೆ, 20-30. ಹೋಗಿ ಹಂಗೆ ಗ್ರೀಸ್ ಹೊಡೆಸ್ಕೊಂಡು ಟೈರ್ ಪಂಚರ್ ಹಾಕ್ಸಿ ರೆಡಿ ಇದ್ದರೆ ಲೋಡಿಂಗ್ ಕನ್ಫರ್ಮ್ ಆಗುತ್ತೆ. ಅಕಸ್ಮಾತ್ ಸೇಡಮ್ಗೆ ಹೋಗೋದಾದ್ರೆ ಹಿಂಗೆ ವಾಪಸ್ ಹೋಗ್ಬೇಕು. 50 ಕಿಲೋಮೀಟ್ರ್ ಐತೆ ಸೇಡಮ್ಮು. ನೋಡೋಣ, ಸೇಡಮ್ನಾಗ ಅರ್ಜೆಂಟ್ ಲೋಡ್ ಆಗಲ್ಲ ಇವತ್ತಾದ್ರೆ, ನಾಳೆ ಭತ್ತ ಲೋಡ್ ಆಗ್ತತೆ. ಫಸ್ಟು ಟೈರ್ ಅಂಗಡಿ ಎಲ್ಲೈತೆ ಹುಡ್ಕೊಂಡು ಬನ್ನಿ.
ಅಲ್ಲಿಂದ ಬಂದು ಟೈರ್ ಬಿಚ್ತದೆ ನೋಡಿ. ಸೇಡಮ್ಗೆ ಹೊರಟಿದ್ದೀವಿ ದಾವಣಗೆರೆಗೆ ಆರ್ಡ್ರ್ ಹಾಕ್ಯಾರಂತೆ. ಭತ್ತ ಸಾಯಂಕಾಲ ಹೇಳ್ತೀನಂತ ಮತ್ತೆ ಫೋನ್ ಎತ್ತಲಿಲ್ಲ ಟ್ರಾನ್ಸ್ಪೋರ್ಟ್ನವರು. ಹುಣಸ್ಗಿಗೆ ಫೋನ್ ಮಾಡಿದ್ವಿ, ಕಟ್ಟ ತೊಗೊಂಡು ಇಟ್ಟು ಬಿಚ್ಚಿದ್ದೀವಿ. ಆ ಕಡೆ ಒಂದು ಎತ್ತದನ. ಇದಕ್ಕೆ ಹೊಸ ಟ್ಯೂಬ್ ತಗೊಬಂದು ಅಲ್ಲಿ ಯಾವುದೋ ಜೆಟ್ ಪ್ಲಸ್ ಅಂತೇಳಿ ಕಂಪ್ನಿದು JK tube ಸಿಗಲಿಲ್ಲ ನೋಡಿ. ಜೆಟ್ ಅಂತ, ಜೆಟ್ ರೈಡರ್ ಅಂತೇಳಿ ಹಜಾರ್ 1020 ಟೈರ್ ಇದೆ ನೋಡಿ ಸೈಜು. ಫಿಟ್ ಮಾಡಿಸ್ಕೊಂಡು ಆ ಕಡೆ ಟೈರ್ ತೆಗೆದು ಲಿಫ್ಟಿಗೆ ಹಾಕ್ಬಿಡ್ಬೇಕು ಗುರು. ಅದು ಎಲ್ಲನ ಡಬ್ಗೆ ಬಂದ್ರೆ ಏನು ಮಾಡ್ತೀರಾ? ಹಾಂ, ಸಾಕ್ಬಿಡು. ಎಲ್ಲ ಹೆಂಗಾಗೈತೆ ನೋಡ್ರಿ ಇದು. ಎಲ್ಲ ಸ್ಟೆಪ್ ಹೊಡೆದು ಬಿಟ್ಟೈತೆ. ಇದನ್ನೇನು ಇವಾಗ ಹಿಂದಕ್ಕೆ ಹಾಕಿದ್ರೆ ನಡೆಯಲ್ಲ, ಲಿಫ್ಟ್ನಾಗ ನಡೆಯೋ ತನಕ ನಡ್ಸೋದು ಅಷ್ಟೇ. ಲಿಫ್ಟಿಗೆ ಹಾಕಿ ಲಿಫ್ಟ್ ಎತ್ತಿದ್ರೆ ಬ್ರೇಕ್ ಬರಲ್ಲ, ಏನಿಲ್ಲ. ಟೈರ್ ಫಿಟ್ ಮಾಡಿಸ್ಕೊಂಡು ಹೋಗ್ಬೇಕು. ಗ್ರೀಸ್ ಹೊಡ್ಸೋಣ ಅಂದರೆ ಇವ್ರ ಹತ್ರ ಗ್ರೀಸ್ ಇಲ್ಲ ಅಂತೆ. ಟ್ಯೂಬ್ ಹಾಕ್ಸ್ಕೊಂಡು ಹೋಗೋಣ ಬನ್ನಿ. ಫೈನಲ್ಲಿ ಸೇಡಮಿಗೆ ಬಂದ್ವಿ ಸಿಮೆಂಟ್ ಫ್ಯಾಕ್ಟ್ರಿಗೆ. ಗೇಟ್ ಚೇಂಜ್ ಮಾಡಿಬಿಡ್ತಾರೆ. ನಾವು ಬರ್ಬೇಕಾದ್ರೆ ಫಸ್ಟಿಗೆ ಆ ಕಡೆ ಗೇಟ್ನಾಗ ಹೋಗ್ತಿದ್ದು ಖಾಲಿ ಗಾಡಿ, ಇವಾಗ ಈ ಕಡೆ ಗೇಟ್ನಾಗ ಬಿಡ್ತಿದ್ದಾರೆ. ಬರ್ತಿದ್ದಂಗ್ಲೆ ನಮ್ಮ ದುರ್ಗದ ಗಾಡಿ ಎರಡು ಕಂಡ್ವು. ಇಲ್ಲಿ ಕಾಣ್ತಿದೆ ನೋಡಿ AMT AM ಒಂದಾಲೆ ಲೋಡ್ ಮಾಡ್ಕೊಂಡು ಹೋತು. ಯಾಕಂದ್ರೆ ಇವ್ರು ಜಾಸ್ತಿ ಬರೋದು ಇಲ್ಲೇ ಇಲ್ಲೇ ಅಲ್ಲ. ಇವಾಗ ಎಂಟ್ರಿ ಮಾಡಿ ಒಳಗೆ ತಗೊಂಬೇಕು. ಸಿಸ್ಟಮ್ ಹೆಂಗೈತೆ ಏನೋ ಗೊತ್ತಿಲ್ಲ ಇನ್ನ. ಅಲ್ಲೇ ಬರ್ದವ್ ನಾನು 3 ವರ್ಷ ಆಯ್ತು. ಫೋರ್ಟೀನ್ ವೀಲಾಗ ಬಂದಿದ್ದೆ, ಮತ್ತು ಬಂದಿಲ್ಲ ಇಲ್ಲಿ ಆಗಿದ್ದಿಲ್ಲ. ಇವಾಗ ಎಂಟ್ರಿ ಮಾಡಿಸಿ ಒಳಗೆ ಬಂದಿವಿ. ಟ್ರಾನ್ಸ್ಪೋರ್ಟ್ನವ್ರು ಯಾರಿಲ್ಲ, ಎಲ್ಲ ಹೋಗಿದ್ದಾರೆ. ಡೀವ್ ಹಾಕೋಕ್ಕೆ ನಾವು ಭತ್ತ ಲೋಡ್ಗೆ ಹೋಗ್ಬೇಕಾಯ್ತು. ಚೆನ್ನಾಗಿರೋದು ಭತ್ತ ಅಂದರೆ ಇಷ್ಟೊತ್ತಿಗೆ ಹೇಳ್ಬಿಡೋರು. ಇದನ್ನ ಆರ್ಡ್ರ್ ಬರೋದು ಯಾವಾಗ? ವಾಗಿನ್ ಬಂದತ್ತಂತೆ. ವಾಗಿನ್ ಬಂದ್ರೆ ಲೋಡೇ ಆಗಲ್ಲ ಗಾಡಿ. ಎಷ್ಟೊತ್ತಿಗೆ ಲೋಡ್ ಆಗ್ತತೆ ಏನೋ ನೋಡ್ಬೇಕಿನ್ನ. ದುರ್ಗದ ಗಾಡಿ ಎಲ್ಲ ಭಾಳ ಇದ್ದಾವೆ. ನಮ್ಮ ಹಿಂದೆ ಮುಂದೆ ಎಲ್ಲ ಪರಿಚಯ ಇರೋದೇ ಇರೋದು. ನೋಡೋಣ, ಆರ್ಡ್ರ್ ಯಾವಾಗ ಬರ್ತೈತೆ ಅವಾಗ ಲೋಡ್ ಮಾಡೋಣ. ಬೆಳಿಗ್ಗೆ 7 ಗಂಟೆಗೆ ಎದ್ದು ಬಂದೆ ಲೋಡಿಗೆ. ಎಷ್ಟಕ್ಕೊಂದು ಗಾಡಿಗಳು ನಿಂತಿದಾವೆ ನೋಡಿ. ಇಲ್ಲಿ ಲೋಕಲ್ ಗಾಡಿದೆ ಭಾರಿ ಆರ್ಭಟ. ನಾನು ಫಸ್ಟ್ ಬಂದಿದ್ದು, ನಾನು ಫಸ್ಟ್ ಬಂದಿದ್ದು ಅಂತಿರ್ತಾರೆ. ಇವ್ರ ಹಣೆ ಬರ ಎಲ್ಲೋದ್ರು ಇಷ್ಟೇನೆ. ಲೋಕಲ್ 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 ಅಂತಿರ್ತಾರೆ. ಇಲ್ಲೊಂದೇ ಹಂಗೆ ಮಾಡೋದು, ಮತ್ತು ಬೇರೆ ಫ್ಯಾಕ್ಟ್ರಿನಾಗ ಯಾರ್ದು ನಡೆಯಲ್ಲ ಲೋಕಲ್ಲು ಕ್ಯೂ ಸಿಸ್ಟಮು. ನಾನೊಂದು 3 ಗಂಟೆಗೆ ಎದ್ದು ಬಂದಿದ್ರೆ ಗಾಡಿಗಳಿರ್ಲಿಲ್ಲ, ಆರಾಮಾಗಿ ಇಷ್ಟೊತ್ತಿಗೆ ಲೋಡ್ ಆಗಿಬಿಡೋದೇನೋ. ನಾವು 7 ಗಂಟೆಗೆ ಎದ್ದು ಅದ್ರಾಗ ಸ್ಕ್ರೀನ್ನಾಗ ಗಾಡಿ ನಂಬರ್ ನೋಡಿ ಒಳಗೆ ತಕೊಬಂದೆ. ಯಾವಾಗಲೋ ಬಂದ್ಬಿಟ್ಟದ ನಮ್ಮ ಗಾಡಿ. ಹೊತ್ತು ಮುಂಚೆ ಬಂದಿದ್ರೆ ಇಷ್ಟೊತ್ತಿಗೆ ಲೋಡ್ ಆಗೋದು. ಒಂದು 10-12 ಗಾಡಿ ಇದ್ದಾವೆ. ಒಂದು ಸಲಿಗೆ 3 ಗಾಡಿ ಲೋಡ್ ಆಗ್ತವೆ.
ಜಾಸ್ತಿ 10 12 ಜಾಸ್ತಿನೇ ಇದಾವೆ ಗುರು. ಒಂದ್ಸಲಿಗೆ ಬಿಟ್ಟರೆ ಮೂರು ಮೂರು ಗಾಡಿ ಹೋಗ್ತಾವ ಒಳಗೆ. ನೋಡೋಣ ಎಷ್ಟೊತ್ತಿಗೆ ಆಗುತ್ತೋ. ಅಲ್ಲೆಲ್ಲ 12 ಇಲ್ಲ 14 ಇಲ್ಲ ಇದಾವೆ. 35 ಟನ್ನಿನ ಗಾಡಿ ನನ್ನ ಮುಂದೆ ಇಲ್ಲ. ನೋಡೋಣ ಬನ್ನಿ. ಫೈನಲಿ 10 ಗಂಟೆಗೆ ಲೋಡಿಗೆ ಬಿಟ್ಕೊಂಡ್ರು. ಅಲ್ಲಿ 10:30ಗೆ ಲೋಡಿಂಗ್ ಸ್ಟಾರ್ಟ್ ಆಗಿದೆ ನೋಡಿ. ಅಲ್ಲಿ ಬರ್ತಿದೆ ನೋಡಿ ನಮ್ಮ ಗಾಡಿ ನಂಬರ್ ಮೇಲೆ ನೋಡಿ, ಅದು ಹಂಗೆ ಕಾಣೋದು. 700 ಬ್ಯಾಗು KHP PPC ಒಂದೇ ತ ಗೋಡನಿಗೆ ನೋಡಿ. ಫುಲ್ಲು ಧೂಳು ಗುರು, ಎಲ್ಲ ಶೆಟ್ರಸ್ ಬಿಟ್ಟಿದ್ದೀನಿ. ಮೊನ್ನೆ ಎಲ್ಲ ಕ್ಲೀನ್ ಮಾಡಿದೀವಿ, ಮತ್ತೆ ಧೂಳು ಆಗ್ತದಂತೆ ನೋಡಿ. ಅರ್ಧ ಗಂಟೆ ಇಲ್ಲ ಮುಕ್ಕಾಲು ಗಂಟೆಗೆ ಲೋಡ್ ಆಗ್ಬಿಡುತ್ತೆ. ಈ ಕಡೆ ಎಲ್ಲ ತಂದು ಲೈನಿಗೆ ಹಾಕ್ಕೋಬೇಕು. ಇಲ್ಲಿ ಗಾಡಿಗಳಿದಾವೆ ನೋಡಿ. ಕ್ವಾಲಿಟಿ ನೋಡಿ ಹೊರಗಡೆ. ಇವಾಗ ಬಿಲ್ಲಿ ವೇಟಿಂಗು. ಬಿಲ್ ಬಂದಿತ್ತು, ಆದ್ರೆ ಮುಂದಿರೋ ಬಲ್ಕರ್ ಗಾಡಿದ್ ಬಂದಿಲ್ಲ, ತಗೊಂಬರಕ್ ಹೋಗಿದ್ದಾರೆ. ನನ್ನ ಗಾಡಿ ತಗೊಂಬರೋದ್ರಾಗ ಅಡ್ಡ ನಿಲ್ಲಿಸಿದ. ಇವಾಗ ಹೊರಕ್ ಹೋಗಿ GC ಬರ್ಸ್ಕೊಂಡು ಹೋಗ್ಬೇಕು. ಅವ್ನು ನಮ್ಮ ಹುಡ್ಗಗ್ ಹೇಳಿದ್ರೆ ಅವನು ನಾನು ಬರೋದ್ರಾಗ ಹಿಂದೆ ಪಟ್ಟಿ ಹಾಕಿ ಧೂಳೆಲ್ಲ ಕೊಡುತ್ತಾನೆ. ನಾನು ಬಂದು GC ಬರ್ಸ್ಕೊಂಡು ಅಡ್ವಾನ್ಸ್ ಇಸ್ಕೊಂಡು ಹೊಲ್ಟ್ಬಿಟ್ರೆ ಆತು. ನೋಡಿ, ಟಪಲ್ ತರಕ್ಕೆಲ್ಲ ಹೋಗ್ಬಿಟ್ಟಿದ್ದಾನೆ. ಟಾರ್ಪಲ್ ಏನು ಹಾಕಿಲ್ಲ, ಹಂಗೆ ಐತ್ ನೋಡಿ. ನೋಡಿ, ಟಾರ್ಪಲ್ ಏನು ಹಾಕಿಲ್ಲ, ಯಾರು ಹಾಕ್ತಿಲ್ಲ, ಅದಕ್ಕೆ ನಾನು ಹಾಕಿಲ್ಲ, ಹಂಗೆ ಬಿಟ್ಟಿದ್ದೆ. ಹೆಂಗ ನಮ್ಮ ಹುಡುಗಿರ್ತಾನ, ನಾನು ದಾವಣಗೆರೆಗೆ ಬಿಟ್ಟು ಮನೆಗೆ ಬರೋದು. ಅಲ್ಲಿಂದ ಗೋಡನ್ನಾಗ ಹೋದಟ್ಟಿ ಖಾಲಿ ಆಗ್ತದೆ ಇಲ್ಲ, ಅದು ಗ್ಯಾರಂಟಿ ಇಲ್ಲ. ಅಲ್ಲಿಗೆ ಹೋದ್ಮೇಲೆನೆ ಗೊತ್ತಾಗೋದು. ಲಿಂಗ್ಸೂರ್ ಮೇಲೆ ಹೋಗ್ಬೇಕಂತಿದ್ದೆ, ಭಾಳ ಇದಾವೆ, ಅದಕ್ಕೆ ರಾಯಚೂರ್ ಮೇಲೆ ಹೋಗ್ಬಿಡೋಣ ಅಂತೇಳಿ ರಾಯಚೂರ್ ಮೇಲೆ ಹೋಗ್ತೀನಿ. ಯಾಡ್ಬ್ಲು ಇಲ್ಲ ನೋಡಿ, ಯಾಡ್ಬ್ಲು ಒಂದೇ ಪಾಯಿಂಟ್ ಇರೋದು. ಇವಾಗ ಒಂಚೂರು ರೋಡಿಗೆ ಹೋದ್ರೆ ಸಿಗ್ತತ ಅಲ್ಲೆಲ್ಲ ದಾರಿಗೆ, ಶ್ರೀ ಸಿಮೆಂಟ್ ಫ್ಯಾಕ್ಟ್ರಿ ಹತ್ರ ಅದೆಲ್ಲ. ಯಾಡ್ಬ್ಲು ಇಲ್ಲೆಲ್ಲಿ ಟಾಟಾದ್ ಸಿಗ್ಲಿಲ್ಲ ಗುರು. ಗುಲ್ಬರ್ಗದಾಗ ಶೋರೂಮ್ ಹೋಗೋಣ ಅಂದ್ರೆ ಅದು ಎಲ್ಲಿತ್ತ ಗೊತ್ತಾಗ್ಲಿಲ್ಲ ಶೋರೂಮ್. ಹಂಗೆ ಬಂದೆ. ಲೋಡ್ ಅರ್ಜೆಂಟ್ ಆಗ್ತದ ಅಂತ ಹೇಳಿ ಬಂದ್ರೆ ಅರ್ಜೆಂಟೇ ಆಗ್ಲಿಲ್ಲ. ಇವಾಗೆಲ್ಲ ಒಂದು ಬಾಲ್ಟಿ ತಗೊಂಡು ಹಾಕ್ಯಂಡ್ರೆ ಆತು HP ಬಂಕ್ನಾಗೆ. ಇಲ್ಲ ಅಂದ್ರೆ ರಾಯಚೂರ್ಗೆ ಹೋದ್ರೆ ಶೋರೂಮ್ ಐತೆ. ಇನ್ನೊಂದು ತೊಂದ್ರೆ ಏನಿಲ್ಲ, 200 ಕಿಲೋಮೀಟ್ರ್ ಹೋಗ್ಬೋದು ಒಂದು ಪಾಯಿಂಟ್ನಾಗೆ. ಆದ್ರೆ ಡೆಡ್ ಇದು ಸಿಗ್ನಲ್ ಸ್ಟಾರ್ಟ್ ಆಗುತ್ತೆ 200 ಕಿಲೋಮೀಟ್ರ್ ಹೋದ್ರೆ. ಅಷ್ಟ್ರೊಳಗೆ ಹಾಕ್ಬೇಕು ಅಷ್ಟೇ ಯಾಡ್ಲು ನೋಡಿ. ಬಿಲ್ ಇಸ್ಕೊಂಡು GC ಬರ್ಸ್ಕೊಂಡು ಹೋಗ್ತಾ ಇದೀವಿ ನೋಡಿ. ಸ್ಟ್ರೈಟ್ ಹೋದ್ರೆ ಸೇಡಮ್ ಸಿಟಿಗೆ ಹೋಗ್ತತೆ. ಇವಾಗ ಇಲ್ಲೇ ಲೆಫ್ಟಿಗೆ ತಿರುಗ್ಬೇಕು. ಇಲ್ಲಿ ನಮ್ಮ ಫ್ರೆಂಡ್ಸ್ ಸಿಕ್ಕಿದ್ರು. ಅವನಿದ್ದು ಇದ್ರ ಚಿತ್ತಾಪುರ ಮೇಲೆ ಹೋಗೋಣ ಅಂದ. ಚಿತ್ತಾಪುರ ಮೇಲೆ ಇನ್ನೇನು ಹೋಗೋದಂತೇಳಿ ಇಲ್ಲೇ ತಿರುಗ್ತಾ ಇದೀನಿ ನೋಡಿ ಯಾದಗಿರಿ ಕಡೆಗೆ. ರೋಡ್ ಹೆಂಗೈತೆ ಏನೋ, ಗಾಡಿ ಎಲ್ಲ ಅಲ್ಲೇ ಬರ್ತಾ ಇದಾವೆ. AM ಗಾಡಿ ಒಂದು ಬಂತು ಇವಾಗ. ಇನ್ನ ಗ್ರೀಸ್ ಹೊಡಿಸ್ಬೇಕು, ಡೆಫ್ ಹಾಕ್ಬೇಕು. ಶ್ರೀ ಸಿಮೆಂಟ್ ಫ್ಯಾಕ್ಟ್ರಿ ಮುಂದೆ ಎಲ್ಲ ಸಿಗ್ತದೆ. ಅಲ್ಲೋಗಿ ಗ್ರೀಸ್ ಹೊಡಿಸ್ಕೊಂಡು ಡೆಫ್ ರಾಯಚೂರಿಗೆ ಹೋಗಿ ಹಾಕ್ಸೋಣ ಅಂತ ಶೋರೂಮ್ನಾಗೆ. ಬನ್ನಿ ಹೋಗೋಣ.
ಯಾದಗಿರಿ ಫಾರೆಸ್ಟ್ ಆಗಿ ಬಂದೇವ್ ನೋಡಿ. ಇಲ್ಲಿ ಮೊದಲು ನೈಟ್ ಗಾಡಿ ಓಡ್ಸಕ್ ಹೆದರ್ತಿದ್ವಿ ನಾವು. ಯಾಕಂದ್ರೆ ಇಲ್ಲಿ ಊರಿನವ್ರು ಅಡ್ಡ ಹಾಕ್ತಿದ್ರಂತೆ, ನಮ್ಗೆ ಎಂದೂ ಹಾಕಿರ್ಲಿಲ್ಲ. ಎಲ್ಲ ಗಾಡಿಯವ್ರು ಹೇಳೋರು. ಅಂದ್ರೆ ನೈಟ್ ಬರ್ತಿದ್ದಿಲ್ಲ ನಮ್ ದುರ್ಗದ ಗಾಡಿಯವ್ರು ಮೊದ್ಲು. ಎಲ್ಲ ಲೋಡ್ ಮಾಡ್ಕೆ ಬಂದು ಶ್ರೀ ಸಿಮೆಂಟ್ ಫ್ಯಾಕ್ಟ್ರಿ ಹತ್ರ ನಿಂತ್ಕೊಂಡವ್ರು ರಾತ್ರಿ 10 ಗಂಟೆ ಮೇಲೆ ಆದ್ರೆ, ಇಲ್ಲಾಂದ್ರೆ ಅಲ್ಲೇ ಮಕ್ಕಳು ಬೆಳಿಗ್ಗೆ ಬಿಡೋರು. ಎರಡು ಮೂರು ಗಾಡಿ ಜೊತೆಗಿದ್ರೆ ಬರ್ತಿದ್ದು, ಸಿಂಗಲ್ ಗಾಡಿ ಬರ್ತಿದ್ದಿಲ್ಲ. ಅಷ್ಟು ಭಯ ಇಟ್ಬಿಟ್ಟಿದ್ರು ಇಲ್ಲಿ ಮೊದ್ಲು. ಇವಾಗೇನೋ ಗೊತ್ತಿಲ್ಲ, ಒಂದ್ 4 ವರ್ಷ ಆಯ್ತು 14 ವೀಲಾಗ ಬಂದಿದ್ದೆ ಲಾಸ್ಟ್. ಮತ್ತೆ ಇವಾಗಲೇ ನೋಡಿ ಬಂದಿರೋದು ಇಲ್ಲಿ. ಏನಿಲ್ಲ, ಸ್ವಲ್ಪ ದೂರ ಒಂದ್ ಎರಡು ಟೌನ್ ಇಳಿದ್ರೆ ಆ ಕಡೆ ಊರಕ್ಕೆ ಹೋಗ್ತೀವಿ. ಅಲ್ಲಿ ಯಾದಗಿರಿ ಟವರ್ಗಳು ಕಾಣ್ತದಾವ ಇಲ್ಲಿಗೆ. ಈ ರೋಡ್ ದಾಟಿ ಎಲ್ಲನ್ನ ಅಲ್ಲಿ ಮರದಲ್ಲಿ ನಿಲ್ಸ್ಬೇಕು. ಡೆಪ್ ಹಾಕ್ಸ್ಕೊಳಣ ಅಂತ ಬರ್ತಾ ಇದೀವಿ ಅಷ್ಟೇ, ಇಲ್ಲಾಂದ್ರೆ ಬರ್ತಿದ್ದಿಲ್ಲ ನಾವು. ಯಾದಗಿರಿಲಿ ಡೆಪ್ ಸಿಗ್ತತೆ, ಅಲ್ಲಿ ಹಾಕ್ಸಿ ಆರಾಮಾಗಿ ಯಾವ್ದಾನ ಒಂದು ಗಿಡದಡಿಗೆ ಹಾಕಿ ಸಾಯಂಕಾಲ ಬಿಡೋಣ ಗುರು. ಈ ಬಿಸ್ಲಿಗೆ ಯಾರು ಓಡಿಸ್ತಾರ ಗುರು ಗಾಡಿನ? 14 ಕಿಲೋಮೀಟರ್ ಐತೆ ಅಷ್ಟೇ ಯಾದಗಿರಿ. ಬನ್ನಿ. ನೋಡ್ ಗುರು, UPಗೆ ಹೋಗಿ ಬರೋ ಅಷ್ಟೊತ್ತಿಗೆ ಈ ಟೈರು ಮೂರ್ ಸಲ ಪಂಚರ್ ಆಗೈತೆ. ನಿನ್ನೆ ಗುಲ್ಬರ್ಗದಾಗೆ ಹೊಸ ಟ್ಯೂಬ್ ತಗೊಂಡು ಹಾಕ್ಕೊಂಬಂದ್ವಿ. ಯಾದಗಿರಿಗೆ ಬಂದ್ವಿ, ಯಾದಗಿರಿ 10 ಕಿಲೋಮೀಟ್ರ್ ಇದ್ದಂಗೆ ಟಸ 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 ಅಂದ್ಬಿಡ್ತು. ನನ್ನ ಅನ್ಸಿಕೆ ಏನು ಟ್ಯೂಬ್ ಹೋಗೈತೇನೋ ಗೊತ್ತಿಲ್ಲ, ಹಂಗೆ ಸೈಡ್ಗೆ ಹಾಕಿದ್ವಿ. ನೋಡಿ, ಡಿಕ್ಸ್ ಎಲ್ಲ ಓಪನ್ ಆಗೈತೆ.
ಸಾಕಾಯ್ತು.
ಇನ್ನ ಸ್ವಲ್ಪ ಎತ್ತ, ಆ ಕಡೆ ಟೈರ್ ಕುತ್ಕೊಂಬಕ್ಕಲ್ಲ. ಇವನ್ ಜಾಕೆಟ್ ಸುಸ್ತಾಗ್ಬಿಟ್ಟ. ಬಿಸಿಲು, ನಾವು ವೀಲ್ ಬೋಲ್ಟ್ ಮುಟ್ಟಕ್ಕಾಗ್ತಿಲ್ಲ ಗುರು. 50 ಕಿಲೋಮೀಟ್ರ್ ಬಂದರೆ ಹೀಟ್ ಆಗ್ಬಿಟ್ಟವೆ. ಇದು ಬ್ರೇಕ್ ಜಾಸ್ತಿ ಐತೇನೋ ಗೊತ್ತಿಲ್ಲ, ಯಾಕೋ ಇದೇ ಟೈರ್ ಪಂಚರ್ ಆಗ್ತೈತೆ. ಮೂರು ಸಲ ಪಂಚರ್ ಆಗಿರೋದು ಇದು UPಗೆ ಹೋಗಿ ಬರೋ ಅಷ್ಟೊತ್ತಿಗೆ. ಇವಾಗ ಮತ್ತೆ ಏನು ಮಾಡಂಗಿಲ್ಲ ನೋಡಿ. ಆ ಕಡೆ ಡಮ್ಮಿನಾಗಿದ್ದಾವಲ್ಲ, ಡಮ್ಮಿ ಅಂತ ಲಿಫ್ಟ್ನಾಗಿದ್ದಾವಲ್ಲ ಟೈರು ಸ್ಟೆಪ್ನಿ, ಅವನ್ನೇ ತೆಗೆದು ಹಾಕ್ಯಬೇಕು ಇವಾಗ. ಇಲ್ಲೇ ಒಂದು 3 ಕಿಲೋಮೀಟರ್ನಾಗ ಪಂಚರ್ ಅಂಗಡಿ ಅದಾವೇನೋ, ಹೋಗಿ ತಿರ್ಗಾ ಪಂಚರ್ ಹಾಕ್ಸ್ಬೇಕು. ಅಲ್ಲೇದು ಬಿಚ್ಚಿ ಇಲ್ಲಿಗೆ ಹಾಕ್ಬೇಕು, ಇಲ್ಲೇದು ಬಿಚ್ಚಿ ಅಲ್ಲಿಗೆ ಹಾಕ್ಬೇಕು. ಬರೀ ಇದೇ ಕೆಲಸ ಆತು ನಮ್ಮದು. ಬೆಂಕಿ ಆಗ್ಬಿಡ್ದಾವ ಇಂದ್ಲವ್ ಟೈರ್, ಯಾವ್ಯಾವ ಮುಟ್ಟಂಗಿಲ್ಲ. ಅಲ್ಲೊಂದು ಬಂಕ್ನಾಗೆ ಡೆಫ್ ತಗೊಂಬರೋಣ ಅಂತ ಹೋದ್ರೆ 1500 ಅಂತ ಡೆಫು, 1300. ಓಯ್ ಸಾಕು ಬಿಡ, ಭಾಳ ಆತು. ಎತ್ತೆ ಎತ್ತಲ್ಲ ನೀನು, ಫ್ರೀ ಆಯ್ತು ಅಂತೇಳಿ ತಗೋ ಹೋಗೋಣ ಆ ಕಡೆ ಬಿಚ್ಚನ್. ಭಾಳ ಎತ್ಬಿಟ್ಟೆ, ಇರ್ಲಿ ಬಾ.
ಮಾಡ್ದೆ ನೀನು?
ಎಲ್ಲ ಲೂಸ್ ಮಾಡಿದ್ದೆ ಟೈರ್. ಅಷ್ಟ್ರಾಗ ನಮ್ಮ ದೋಸ್ತ ಬಂದ, ಇದು ಬಂದು ಸೈಡ್ ಹಾಕಿದ. ಹ್ಞೂ ಬಾ. ಅವನು ಡೆಪ್ ತಗೋಬೇಕಂತ ಎಲ್ಲಿಗೋ ಲೋಡ್ ಮಾಡ್ಯಾನಂತ ಗೊತ್ತಿಲ್ಲ. ದುರ್ಗನೋ ಮಂಡ್ಯ ಅಂದಂಗ ಅದ, ಸರಿಯಾಗಿ ಕೇಳಲಿಲ್ಲ. ಯಾದಗಿರಿ ಹತ್ರ ಹೋಗಿ ಆ ಕಡೆ ಯಾದಗಿರಿ ಇದು ಶಕ್ತಿನಗರ್ ರೋಡಿಗೆ ತಿರುಗಿಸಿ ಡೆಪ್ ತಗೊಂಡು ಗಾಡಿ ಸೈಡ್ ಹಾಕ್ಬಿಡೋಣ. ಈ ಬಿಸಿಲಾಗ ಹೊಡಿಯೋದುಂಟಾ? ಯಾರು ನಮ್ಮ ಗಾಡಿ ಮೇಲೆ ನಮ್ಮ ದುರ್ಗದರ್ದೆ ಗುರು ಕಣ್ ಬೀಳೋದು. ಯಾರು ಆಸರೆ ಬಿಟ್ಬಿಟ್ಟಿದ್ದಾರೆ. ಒಂದೇ ಸಲಿ ಒಂದೇ ಟೈರ್ ಮೂರು ಸಲ ಪಂಚರ್. ನಾನು ಯಾವತ್ತೂ ಒಂದೇ ಟ್ರಿಪ್ನಾಗ ಮೂರು ಸಲ ಬಿಚ್ಚಿರ್ಲಿಲ್ಲ. ಆ ಗಾಡಿಗೆ ಮೂರು ಸಲ ಬಿಚ್ಚಿದ್ನಿ. ಇದು ಅಷ್ಟೇ.
ಪಂಚರ್ ಆಗ್ತಿದ್ದಿಲ್ಲ ಗುರು, 3-3 ತಿಂಗಳು 4-4 ತಿಂಗಳು ಟೈರ್ ಒಡೆದೋಗೋವರೆಗೂ ಹೊಡಿತಿದ್ವಿ. ಯಾಕೋ ಪಂಚರ್ ಆಗ್ತಿದಾವೆ. ಹೋಗಿ ಎಲ್ಲನ ಯಾರಿಗಾನ ಒಂದು 50 ರೂಪಾಯಿ 50 ರೂಪಾಯಿ ದಾನ ಮಾಡಿ ಇಲ್ಲೇ ತೆಗೆದು ಒಂದು ತೆಂಗಿನಕಾಯಿ ಹೊಡೆದು ಬಿಡೋಣ ಇವತ್ತು ಇಲ್ಲ ನಾಳೆ, ಅವಾಗಲೇ ಸರೋಗೋದಿದು. ನೋಡಿ ಈ ಕಡೆ ಎಲ್ಲಿ ನೋಡಿದ್ರು ಭತ್ತ, ಇನ್ನು ಭತ್ತ ಸ್ಟಾರ್ಟ್ ಆಗಿಲ್ಲ ಏನಿಲ್ಲ. ಈ ಬಿಸಿಲು ಭಯಂಕರ ಬಿಸಿಲು ಐತೆ ಗುರು ಈ ಕಡೆ. ಏನು ಯಾದಗಿರಿ ಬೈಪಾಸ್ ಬಂತು, ಇಲ್ಲೆಲ್ಲ ಪಂಚರ್ ಅಂಗಡಿ ಇರ್ತಿದ್ವು ಅಂತೇಳಿ ನಾವು ಬಂದ್ವಿ. ನೋಡೋಣ ಅಲ್ಲೆಲ್ಲ ನ್ಯಾಟ್ಲು ಸಿಕ್ಕರೆ ತಗೊಂಡು ಹಾಕನ್ ಫಸ್ಟ್. ಅಲ್ಲಿಂದ ಬಂದು ಟೈರ್ ಚೇಂಜ್ ಮಾಡ್ಕೊಂಡು ಬಂದು ಸೈಡ್ಗೆ ಹಾಕಿದೀವಿ ನೋಡಿ. ಹಿಂದೆ ಮರದ ಕೆಳಗೈತೆ, ರಾಂಗ್ ಸೈಡ್ನಾಗ ಇರೋದು ಗಾಡಿ.
ಗಾಡಿ ಬರ್ತೈತೆ, ಗಾಡಿ ಮುಂದೆ.
ಹಾಂ ಹಾಂ ಅಲ್ಲಿ ಬರ್ತೈತೆ ಅಲ್ಲಿ. ಈ ಕಡೆ ಗಾಡಿ ಇತ್ತು, ಇದ್ರ ಆಪೋಸಿಟ್ ಹಾಕಿದ್ವಿ. ಬಂದು ಅಣ್ಣಚ್ಚಿ ಗಾಡಿನೂ ಹಾಕಿದಾನ ನೋಡಿ. ಬಿಸಿಲು ಭಯಂಕರ ಐತೆ. ಇಷ್ಟ ತಕೊಂಡ್ ಕೆಳಕ್ಕೆ ಇಳ್ದಿದ್ದಿಲ್ಲ. 5:30 ಆಗೈತೆ. 5:30 ಆದ್ರೂ ಬಿಸಿ ಗಾಳಿ ಬೀಸ್ತೈತೆ. ಇನ್ನು ತಂಡ ಮೌಸಮ್ ಅಂತೂ ಆಗೋ ಚಾನ್ಸೇ ಇಲ್ಲ. ಅದಕ್ಕೆ ಟೀ ಕುಡಿಯೋಣ ಅಂತೇಳಿ ಹೋಗ್ತಾ ಇದೀವಿ. ಟೀ ಅಂಗಡಿ ಇತ್ತು, ಇಲ್ದೋಗಿದ್ದಿಲ್ಲ. ಅಲ್ಲೇ ಜಾಗ ಇತ್ತಲ್ಲ ಟೀ ಅಂಗಡಿ ಮುಂದೆನು. ಗಾಡಿ ಕರೆಕ್ಟಾಗಿ ನಿಂತ್ಕೊಳೋದು ನೋಡಿ. ಅವಾಗ ನೆರಳು ಕಮ್ಮಿ ಇತ್ತಲ್ಲಿ ನೋಡಿ.
ಇವಾಗ ನೆರಳೈತೆ.
ನಮ್ಮ ಹಿಂದೆ ಯೋಸ್ ಗಾಡಿಗಳು ಕಾಣ್ತ ಹೊಲ್ಟೇವ್ ನೋಡಿ. ಟೀ ಕುಡ್ದು ಬಿಸಿಲು ಕಮ್ಮಿ ಆಗೈತೆ, 5:30 ಆಗೈತಲ್ಲ, ಅದಕ್ಕೆ ಹೋಗ್ತಾ ಇದೀವಿ. ಯಾವ್ದು ಗುರು ಇದು ಡೀಸೆಲ್ ಕುಡ್ದಿರೋದು ಈ ರೋಡ್ನಾಗೆ. ಸೇಡಮಿಂದ ಯಾದಗಿರಿಗೆ ಬರೋಷ್ಟೊತ್ತಿಗೆ ಒಂದು 50 ಲೀಟ್ರ್ ಕುಡ್ದು ಹಾಕ್ಬಿಟ್ಟತೆ. ಇನ್ನಾಡಿ ಡೀಸೆಲ್ ಕುಡಿದ್ರಿಂದ ನಮ್ಮ ಸಾವ್ಕಾರನ ಹತ್ರ ಬೈಸ್ಕೊಳದೆ, ಯಾಕವ್ವ ಹಂಗೆ ಮಾಡ್ತೀಯ, ಡೀಸೆಲ್ ಭಾಳ ಕುಡಿತಾ ಇದೀಯ ನೀನು ಮೊನ್ನೆಯಿಂದನೂ. ನೋಡಿ ಕಮ್ಮಿ ಕುಡಿ, ದುಬಾರಿ ಬೆಲೆ ದುಬಾರಿ ಆಗೈತೆ. ಇವಾಗ ನಮ್ಮ ಸಾವ್ಕಾರ ದಾವಣಗೆರೆಗೆ ಹೋಗಂತೇಳಿ ಡೀಸೆಲ್ ಹಾಕ್ಸಾನೆ, ನೀನೇನು ಹೊಸಪೇಟೆಗೆ ಇಲ್ಲ ಹರಪನಹಳ್ಳಿ ಕರ್ಕೊಂಡು ಹೋದ್ರೆ ಹೆಚ್ಚಾಗ್ಬಿಟ್ಟತೆ. ನಾನು 300 ಕಿಲೋಮೀಟ್ರ್ ಹೋಗ್ತೀವಿ ಅಷ್ಟೇ. 500 ಕಿಲೋಮೀಟ್ರ್ ಹೋಗೋದು 170 ಲೀಟ್ರ್ ಡೀಸೆಲ್ಗೆ. ಇವಾಗ 450 ಕಿಲೋಮೀಟ್ರ್ ಹೋಗಿಲ್ಲ ಅಂದ್ರೂ ನಮ್ಮ ನಮ್ಮ ಅಂದ್ಬಿಡ್ತಾನೆ. ಅಲ್ಲೇ ಭಾಳ ಕುಡ್ದು ಬಿಡ್ತು ಗುರು. ನಾವು ಯಾವುದು ಸೇಡಮಿಂದ ಯಾದಗಿರಿಗೆ ಬಂದ್ವಲ್ಲ 50 ಕಿಲೋಮೀಟ್ರಿಗೆ, ಅಲ್ಲಂತೂ ಹೆಜ್ಜೆಜ್ಜಿಗೆ ಹಂಸದವ ರೋಡ್ನಾಗ ಮೈಲೇಜೇ ಬರೋದಿಲ್ಲ. ಯಾದಗಿರಿಂದ ಇತ್ಲಾಗ ಒಂದು ಸ್ವಲ್ಪ ಚೆನ್ನಾಗೈತೆ ರೋಡು, ಚೆನ್ನಾಗಿಲ್ಲ ಅನ್ನಂಗಿಲ್ಲ. ಯಾವ್ದು ಗುರು ಇದು ದನ ಯಾವ ಕಡೆ ಬರ್ತೈತೆ ಅನ್ನೋದು ಗೊತ್ತಾಗಲ್ಲ, ಸೆಂಟ್ರಿಗೆ ಬರ್ತೈತೆ, ಹಂಗೆ ಬರ್ತೈತೆ ನೋಡಿ ಅದು. ಇಲ್ಲಿಂದ ಚೆನ್ನಾಗೈತೆ. ಇವಾಗ ರಾಯಚೂರಿಂದ ಗಂಗಾವತಿವರೆಗೂ ಅದು ಸರಿ ಇಲ್ಲ. ಹೈವೇ ಹತ್ತಿ ಹೋಗ್ಬೋದು. ಹೆಂಗಂದ್ರೆ ನೋಡೋಣ, ಗಂಗಾವತಿಗೆ ಹೋಗಿ ಇಲ್ಲಾಂದ್ರೆ ದೊಣ್ಣೆಳ್ಳಿ ಹೋಗಿ ಹೋಗೋಣಂತೆ. ದೊಣ್ಣೆಳ್ಳಿಗೆ ಹೋದ್ರೆ 4 ಟೋಲ್ ಬರ್ತಾವಂತಾನೆ, ನೋಡೋಣ ಅಂತ ಬನ್ನಿ. ಇನ್ನು ಡೆಪ್ ತಕೊಂಡೇ ಇಲ್ಲ ನಾವು, ಡೆಪ್ಪು ಡೆಪ್ಪು ಅಂತೇಳಿ ಟೈರ್ ಪಂಚರ್ ಆಗ್ಬಿಡ್ತು, ಅದಕ್ಕೆ ಮೂಡೆ ಆಫ್ ಆಗ್ಬಿಡ್ತು.
ಇವಾಗ ರಾಯಚೂರು ಬೈಪಾಸ್ನಾಗ ಶೋರೂಮ್ ಐತೆ, ಶೋರೂಮ್ನಾಗ ಹೋಗಿ ಹಾಕ್ಸೋಣ. ಲೂಸ್ ಇನ್ನೇನು ತಾಂಡ್ ಹಾಕೋದೇ ಬೇಡ ಗುರು. ಅಲ್ಲೊಂದು ಬಂಕ್ನಾಗ ಕೇಳಿದೆ, 1,500 ರೂಪಾಯಿ ಬಕೆಟ್ ಅಂತಾನೆ. ಅದು ಯಾವುದೋ ಇಂಡಿಯನ್ ಭಾರತ್ ಬಂಕಿಂದ ಅದು ಇರೋದು. HP ಬಂಕ್ನಾಗೆ ಇಂಡಿಯನ್ ಆಯಿಲ್ನಾಗೆಲ್ಲ ಸಿಗ್ತತೆ ಗಲ್ಫಿಂದು, ಅದು 1300. ಇದು ಶೋರೂಮ್ನಾಗ ಸಿಗುತ್ತಲ್ಲ ಆ ಬಕೆಟು 1350 ರೂಪಾಯಿ. ಶೋರೂಮ್ನಾಗ ತಗೊಂಡ್ರೆ 1300. ಅದು ಯಾವುದೋ 1,500 ರೂಪಾಯಿ ಅಂತ. ಅದು MK ಆ್ಯಡ್ಬ್ಲೂ ಅಂತಿದೆ. ಅದನ್ನ ಯಾವ ಗ್ಯಾರಂಟಿ ಮೇಲೆ ಹಾಕೋಣ ನಾನು, ಅದಕ್ಕೆ ಬೇಡ ಕಣಪ್ಪ ಅಂದೆ. 1,500 ರೂಪಾಯಿ ಕೊಟ್ಟು ಯಾಕೆ ತಗೋಬೇಕು? ಶೋರೂಮ್ನಾಗ ಹೋದ್ರೆ 50 ರೂಪಾಯಿ ಲೀಟ್ರ್ ಲೂಸು. ಈಗ ಒಂದು 20 ಲೀಟ್ರ್ ಹಾಕಿದ್ರೆ ಗಾಡಿ ದುರ್ಕು ಹೋಗತ್ತೆ. ಬನ್ನಿ ಮುಂದೋಗಿ ಸಿನಿಮಾ. ಏನು ಸರ್? ಹಾಂ, ತೆಗೀರಿ, ಅಡ್ಡ ತೆಗಿ ಅಂತದಾರ ಅವರು. ಅವ್ರು ತೆಗಿ ಅಂತದಾರ, ನೀನು ಅಡ್ಡ ಹಾಕ್ತೀಯಲ್ಲ ಅಂತ. ಕ್ಯಾಮ್ರಾ ಗತ್ ನೋಡ್ರಿ ಹೆಂಗೈತೆ. ಕ್ಯಾಮ್ರಾ ನೋಡ್ದೈತಿ ಎಲ್ಲ ಗಪ್. ಕ್ಯಾಮ್ರಾದ ಗತ್ ಹೆಂಗೈತೆ ನೋಡಿ. ಕ್ಯಾಮ್ರಾ ನೋಡ್ದೈಟಿಗೆ ಗೇಟ್ ತೆಗ್ದು ಹರ್ಗಾಕ್ಬಿಟ್ರ ಅವರು. ಗೊತ್ತಾಗ್ಬಿಡ್ತ ಅಲ್ಲೇ ಮುಂದೆ ಸಿಗ್ಲಾಕ್ದೈಟಿಗೆ. ರಾಯಚೂರಾಗೆ ಊಟ ಮಾಡಿ ಹೊರಟ್ವಿ ಗುರು. 4 ಲೈನ್ ರೋಡ್ ಕೆಲಸ ಚಾಲು ಮಾಡಿಬಿಟ್ಟಿದ್ದಾರೆ. ಇದು ಎಲ್ಲಿಂದ ಎಲ್ಲಿಗಾಗತ್ತೋ ಗೊತ್ತಿಲ್ಲ. ಅಲ್ಲೇ ಬರ್ತಿದ್ದಂಗ್ಲೆ ಅಲ್ಲೇ ಬೇಜಾರಾಗ್ಬಿಡುತ್ತೆ ನಮಗೆ ಡೈವರ್ಷನ್ ಇರೋದಕ್ಕೆ. ಇವಾಗ ಗಾಡಿ ಆ ಕಡೆ ಹೋಗ್ತದವೆ, ನಾವು ಈ ಕಡೆ ಬಂದ್ವಿ. ಇಲ್ಲಿ ಡೈವರ್ಷನ್ ಎಲ್ಲೈತೋ ಗೊತ್ತಿಲ್ಲ. ಡೈವರ್ಷನ್ ಐತೋ ರೋಡ್ ಸೀದಾ ಐತೋ ಗೊತ್ತಿಲ್ಲ. ಸುಮ್ಮನೆ ಹೋಗ್ತಾ ಇದೀವಿ. ಅಂದರೆ ಬೋರ್ಡ್ಗಳಿದಾವೆ ಈ ಕಡೆ ರೋಡ್ ಐತೆ ಅಂತೇಳಿ. ನೋಡಿ, ಅಲ್ಲಿ ಬೋರ್ಡ್ ಇಲ್ಲ ಅಂದ್ರೆ ಹೋಗ್ಬೋದಾಗಿತ್ತು, ಹೋಗ್ಬಾರ್ದಾಗಿತ್ತು. ನೋಡಿ, ರಾಂಗ್ ರೂಟ್ನಾಗ ಆ ಕಡೆ ಗಾಡಿ ಹೋಗ್ತಾ ಇದಾವೆ. ರೋಡು ಹಿಂಗೆ ಹೋಗ್ಬಾರ್ದು, ಎರಡು ಕಡೆ ಐತೆ ಅಂತೇಳಿ ಅಪೋಸಿಟ್ ಬರೋರಿಗೆ ಗೊತ್ತಾಗಲ್ಲ. ಈ ಕಡೆ ಬರ್ತೈತೆ ಅಂತೇಳಿ ಗಾಡಿ ಹೋಗಿ ಗುದ್ಬಿಡ್ತಾರೆ. ನೋಡಿ, ಈ ಕಡೆ ರೋಡ್ ಎಲ್ಲ ಕ್ಲಿಯರ್ ಇದ್ದಂಗೆ ಐತೆ. ಸುಮ್ಮನೆ ಹೋಗ್ತಾ ಇದೀವಿ, ನೋಡೋಣ. ಹಂಗೇನಾದ್ರೂ ಇದ್ದಿದ್ರೆ ಅಲ್ಲೇ ಡೈವರ್ಷನ್ ಬೋರ್ಡ್ ಇಕ್ಕಿರೋರು. ಇಲ್ಲಿಂದ ಗಾಡಿ ಸ್ವಲ್ಪ ಓಡಾಡಿದಾವೆ, ಈ ಕಡೆ ಹೋಗೋ ಒಂದು ಕಾಣ್ತಾ ಇಲ್ಲ ಗುರು. 15,000 ಡೀಸೆಲ್ ಹಾಕ್ಸಿದ್ದೆ, 170 ಲೀಟ್ರು. ಎಲ್ಲಿಗೆ ಬಂದತ್ ನೋಡಿ, ಇನ್ನೊಂದು 250 ಕಿಲೋಮೀಟ್ರ್ ಹೋಗ್ತೈತೆ ಅಷ್ಟೇ. ಸೇಡಮಿಂದ ಯಾದಗಿರಿ ಬರೋ ತಕನ ಬರೀ 1.5 ಬಂದ್ಬಿಡುತ್ತೆ ಮೈಲೇಜು. ಹೆಜ್ಜೆಜ್ಜಿಗೆ ಹಂಪ್ಸ್ ಅದಾವೆ, ಆ ಹಂಪ್ಸಿಗೆ ಹಗ್ಲೆಲ್ಲ ಬ್ರೇಕ್ ಹೊಡೆದ್ಬಿಟ್ರೆ ಟಾಟಾ ಗಾಡಿ ಮೈಲೇಜ್ ಡ್ರಾಪ್ ಆಗ್ಬಿಡ್ತೈತೆ. ಯಾಕೋ ನಮ್ಮದು ಮೈಲೇಜೇ ಬರ್ತಾ ಇಲ್ಲ. ನಿನ್ನೆ ಅಲ್ಲಿ ಇದು ಕರೀಂನಗರಿಂದ ಸೇಡಮಿಗೆ ಬರೋಷ್ಟೊತ್ತಿಗೆ 12,000 ಡೀಸೆಲ್ ಹಾಕಿದ್ವಿ, ಅದು ಖಾಲಿ ಆಯ್ತು. ಮತ್ತೆ ಒಂದು 2,000 ಹಾಕಿದ್ವಿ. ಗುಲ್ಬರ್ಗ ಒಂದು 20 ಕಿಲೋಮೀಟ್ರ್ ಇತ್ತು, ಮತ್ತೆ 2,000 ಹಾಕಿದ್ವಿ. ಅದೇ ಡೀಸೆಲ್ನಾಗ ಸೇಡಮಿಗೆ ಬಂದ್ವಿ. ಸೇಡಮ್ನಾಗ ಮತ್ತೆ 15,000 ಹಾಕಿದ್ವಿ, ದಾವಣಗೆರೆ ಖಾಲಿ ಆಗುತ್ತೆ ಅಂತೇಳಿ. ದಾವಣಗೆರೆಗೆ ಹೋಗೋದು ಡೌಟ್ ಐತೆ. ಇದು ಏನು ಲೋಡ್ ಅಂತ ಗೊತ್ತಾಗ್ತಿಲ್ಲ. ನೋಡಿ, ಕೆಳಗೆ ಲೈಟಿಂಗ್ಸ್ ಎಷ್ಟು ಚೆನ್ನಾಗಿ ಹಾಕ್ಯಾನೆ. ನಾವು ಆ ಥರ ಕಾಣ್ತಾವಂತ ಹಾಕಿದ್ರೆ ನಮ್ಮ ಗಾಡಿನಾಗ ಸೆಂಟ್ರಿಗಿರೋ ಕಾಣಂಗೆ ಇಲ್ಲ, ಹಿಂದ್ಲ ಮಾತ್ರ ಅಷ್ಟೇ ಕಾಣೋದು. ಸೆಂಟ್ರಿಗಿರೋವನ್ ತೆಗ್ದು ಹೊರಕ್ಕೆ ಹಾಕ್ತೀವಿ ನಾಳೆ ನಾಡ್ದ್ರಾಗೆ. ಸದ್ಯಕ್ಕೆ ಹೋಗಿ ಸಿಗೋಣ ಬನ್ನಿ ಎಲ್ಲ ಮುಂದೆ.